ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ಇಂದಿನ ವಿಶೇಷ ಅಮಾವಾಸ್ಯೆ ದಿನ ಒಂದು ಅದ್ಭುತವಾದ ದರ್ಶನ ಅಂದರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಮಾನ್ವಿಯಲ್ಲಿ ನಾಲ್ಕು ದೇವಿಗಳ ಸಂಗಮ ಅದ್ಭುತ ದರ್ಶನ. ಹೊಲದಲ್ಲಿ ನೆಲೆಸಿರುವ ತಾಯಮ್ಮ, ಎಲ್ಲಮ್ಮ, ಬನ್ನಿಕಾಳಮ್ಮ, ನಾಗಮ್ಮ. ಇಲ್ಲಿ ನೋಡಿ, ಒಂದೇ ಒಂದು ಸ್ಥಳದಲ್ಲಿ ಇಷ್ಟು ನಾಲ್ಕು ದೇವಿಗಳ ದರ್ಶನ ನೀವು ಪಡಿಬೋದು. ಎಲ್ಲಿ? ಮಾನ್ವಿಯಲ್ಲಿ. ಎಲ್ಲಿ ಬರುತ್ತೆ ಅದೇ ಅಂದರೆ ಅದು ರಾಯಚೂರು ರೋಡ್, ಕೋಟ್ಸಾಬ್ ನಗರ ಅಂತ ಬರುತ್ತೆ. ಅಲ್ಲಿ ಅಲ್ಲಿ ಹೊಲದಲ್ಲಿ ತಾಯಮ್ಮನ ದೇವಸ್ಥಾನ ನಿರ್ಮಾಣವಾಗಿದೆ. ಅಲ್ಲಿ ಫಸ್ಟು ಏನೂ ಇದ್ದಿದ್ದಿಲ್ಲ ಅಂತ, ಒಂದು ಹುತ್ತ ಇತ್ತಂತೆ, ದೊಡ್ಡದು ಹಾವು ವಾಸವಾಗಿತ್ತಂತೆ ಅಲ್ಲಿ. ಅಲ್ಲಿ ವಾಸವಾಗಿದ್ದಾಗ ಅದರಿಂದನೇ ಅಲ್ಲಿ ಒಂದು ಸಣ್ಣದು ದೇವಸ್ಥಾನ ನಿರ್ಮಾಣವಾಯಿತು. ಅದರಿಂದ ಆಮೇಲೆ ಅಲ್ಲಿ ಭಕ್ತಾದಿಗಳು ಬರ್ತಾ ಅವರಿಗೆ ಆ ಎಲ್ಲ ಕೋರಿಕೆಗಳು ಈಡೇರಿದ ಮೇಲೆ ಇದು ನೋಡಿ, ಆಮೇಲೆ ಅವರು ಇದನ್ನು ಫುಲ್ ಹೆಂಗಿತ್ತಂದರೆ ಈ ಸ್ಥಳ ತೆಗ್ಗು ತೆಗ್ಗು ಒಂದು ಸ್ವಲ್ಪ ನೋಡೋಕ್ಕೆ ಒಂದು ಫುಲ್ಲು ಎಷ್ಟು ಕೆಳಗಿತ್ತು. ಆಮೇಲೆ ಅಲ್ಲಿ ಕುತ್ಕೊಳಕ್ಕೂ ಜಾಗ ಇದ್ದಿದ್ದಿಲ್ಲ, ಅಷ್ಟು ಇದ್ದಿದ್ದು. ಈ ಈಗ ಭಕ್ತಾದಿಗಳು ಬಂದು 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 ಆಮೇಲೆ ದೇವಿಗೆ ಸೇವೆ ಮಾಡ್ತಾ ಇಷ್ಟು ನಿರ್ಮಾಣವಾಗಿದೆ. ಇದು ಎಲ್ಲಮ್ಮ ಈಗ ತೋರಿಸಿದೆ. ಇದು ಬನ್ನಿಕಾಳಮ್ಮ. ಇದು ಬ ಅದೇ ಬನ್ನಿ ಮರನೂ ಕೂಡ ಇದೆ. ಇದು ಎಲ್ಲಮ್ಮನ ಬ ಬೇನ್ ಬೇನ್ ಮರನೂ ಬೆಳೆದಿದೆ. ಮತ್ತು ಅರಳಿ ಮರನೂ ಇದೆ. ಅರಳಿ ಮರದ ಕೆಳಗೆ ನಾಗಪ್ಪನ ಮೂರ್ತಿ ಇದೆ. ನಾಗಪ್ಪನ ಮೂರ್ತಿ ಮೂರ್ತಿ ವಿಶೇಷವಾದದ್ದು, ಏಕೆಂದರೆ ಅದು ಎಷ್ಟೋ ದಿನದಿಂದ ಅರಳಿ ಮರದ ಕೆಳಗೆ ಒಂದು ಏನು ನಾಗಪ್ಪನ ಮೂರ್ತಿ ತಂದಿಡ್ರಿ ಅಂತ ಅಲ್ಲಿ ಸೇವೆ ಮಾಡ್ತಕ್ಕಂಥ ಆ ಹೊಲದವ್ರಿಗೆ ಬೇರೆಯವರೆಲ್ಲ ಹೇಳ್ತಿದ್ರಂತೆ. ಅದು ಎಲ್ಲ ಕಡೆ ಹುಡುಕಿದ್ರಂತೆ, ನಾಗಪ್ಪನ ಮೂರ್ತಿ ತೊಗೊಂಬರ್ಬೇಕು, ಇಲ್ಲಿ ಇಡಬೇಕು, ಎಲ್ಲ ಎಲ್ಲ ನಾ ಮೂರೂ ದೇವಿಗಳದಾವಲ್ಲ ಅದ್ರ ಜೊತೆ ಒಂದು ನಾಗಪ್ಪನ ಮೂರ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂಥೇಳಿ ಎಲ್ಲ ಕಡೆ ಹುಡುಕಿದ್ರಂತೆ. ಆದರೆ ಎಲ್ಲೆಲ್ಲಿ ಸಿಗಲೇ ಇಲ್ಲಂತೆ. ವಿಶೇಷ ಅಂದರೆ ನಾಗರ ಪಂಚಮಿ ಶ್ರಾವಣ ಮಾಸದಲ್ಲಿ ಈ ನಾಗಪ್ಪನ ಮೂರ್ತಿ ಎಷ್ಟು ವರ್ಷದ್ದೋ ಹಳೆಯದೋ ಗೊತ್ತಿಲ್ಲ, ಅದು ಹೊಲದಲ್ಲಿ ಸಿಕ್ಕಿದೆ ಅಂತೆ. ಇವರು ಮೂವತ್ತು ನಲವತ್ತು ವರ್ಷಗಳಿಂದ ಅಲ್ಲಿನೇ ಏನು ಮಾಡ್ತಾಯಿದ್ದಾರೆ, ವ್ಯವಸಾಯ ಮಾಡ್ತಾಯಿದೆ ಈ ಹೊಲದವರು. ಆದರೆ ಯಾವತ್ತೂ ಆ ಮೂರ್ತಿ ಇವರ ಕಣ್ಣಿಗೆ ಬಿದ್ದೇ ಇಲ್ಲಂತೆ. ಒಂದು ದಿನ ಇದ್ದಕ್ಕಿದ್ದಂತೆ ಆ ನಾಗಪ್ಪನ ಮೂರ್ತಿ ಇವರಿಗೆ ದೊರೆತಿದೆ. ಅದು ಅಮಾವಾಸ್ಯೆ ದಿನ, ನಾಗರ ಪಂಚಮಿ ದಿನವೇ ಅವರಿಗೆ ದೊರೆತಿರುವುದರಿಂದ ಇದು ನಾಗಪ್ಪನ ದೇವಿಯ ಮತ್ತು ಪವಾಡ ಇರ್ಬೋದು ಅಂತೇಳಿ ಅದನ್ನೇ ತಗೊಂಬಂದು ಅವರು ಅದನ್ನೆಲ್ಲ ನೀರು ಹಾಕಿ ಅಭಿಷೇಕ ಮಾಡಿ ಆ ಅರಳಿ ಮರದ ಕೆಳಗೆ ಆ ನಾಗಪ್ಪನ ಮೂರ್ತಿ ಇಟ್ಟಿದ್ದಾರೆ, ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಎಷ್ಟು ವರ್ಷದ್ದು, ಇಷ್ಟು ವರ್ಷ ಅವರು ಅಲ್ಲಿ ವ್ಯವಸಾಯ ಮಾಡಿದ್ವಿ ನಾವು, ಇಲ್ಲೇನಿದ್ವಿ ನೋಡಿ, ಇದು ಬೇಲ್ಪತ್ರೆ ಅಂತೀವಲ್ಲ, ಅದು ಕೂಡ ಇಲ್ಲಿದೆ. ವ್ಯವಸಾಯ ಮಾಡಿದ್ವಿ ಇಷ್ಟು ವರ್ಷ, ಅಲ್ಲಿನೇ ನಾವು ವ್ಯವಸಾಯ ಮಾಡ್ಕೊಂತ ಯಾವತ್ತೂ ನಮಗೆ ಈ ಮೂರ್ತಿ ಕಣ್ಣಿಗೆ ಬಿದ್ದೇ ಇಲ್ಲ. ವಿಶೇಷ ಅಂದರೆ ನಾಗರ ಪಂಚಮಿ ದಿನವೇ ಇದು ದೊರೆತಿರುವುದು ಅದ್ಭುತವೇ ಸರಿ ಅಂತ ಆ ಹೊಲದವರು ಹೇಳ್ತಾ ಇದ್ದಾರೆ. ಅದನ್ನು ತಂದು ಮತ್ತು ಅಲ್ಲಿ ಪೂಜೆ ಮಾಡೋಕ್ಕೆ ಅಲ್ಲಿ ಇಟ್ಟಿದ್ದಾರೆ. ಅದರಲ್ಲಿ ಒಂದು ಅಲ್ಲ, ಎರಡು ನಾಗರ ಹಾವುಗಳು ಇದ್ದಾವೆ. ನಾಗ ಅದು ಮೂರ್ತಿಯೊಳಗೆ ಕೆತ್ತನೆ ಆಗಿದೆ. ಅದು ಎಷ್ಟು ವರ್ಷದ್ದು ಯಾವಾಗಿಂದೋ ಏನೋ ಗೊತ್ತಿಲ್ಲ. ಆದರೆ ನಾವು ವ್ಯವಸಾಯ ಮಾಡ್ತೀವಿ ಅಂದಮೇಲೆ ಟಾ ಟಿಲ್ಲರು ಪಟ್ಲರ್ ಅಂತ ಆ ಥರ ರಂಟೆ ಕುಂಟೆ ಎಲ್ಲ ಹೊಡಿತಿರ್ತಾವರಲ್ಲ, ಮಣ್ಣೆಲ್ಲ ಮೇಲೆ ಬರ್ತಾ ಇರ್ತತೆ. ಇಷ್ಟು ವರ್ಷದಿಂದನೂ ಕಣ್ಣಿಗೆ ಬೀಳ್ತಾ ಇರೋದು ಈಗ ನಮ್ಮ ಕಣ್ಣಿಗೆ ಬಿದ್ದಿದೆಯಲ್ಲ, ಇದು ದೇವರ ಕೃಪೆನೇ ಅಂತೇಳಿ ಆ ಹೊಲದವರು ನಂಬ್ಕೊಂಡಿದ್ದಾರೆ. ಹಾಗಾಗಿ ಅದಕ್ಕೆ ಅಲ್ಲಿ ತುಂಬಾ ವಿಶೇಷತೆ ಇದೆ. ಇದು ಇಲ್ಲಿ ನಾವು ಏನಾದರೂ ಬೇಡಿಕೆ ಬೇಡಿಕೊಂಡು ಒಂದು ಐದು ಶುಕ್ರವಾರ ಅಥವಾ ಐದು ಮಂಗಳವಾರ ನಾವು ಅಲ್ಲಿ ದೀಪ ಹಚ್ಚಿ ಬಂದು ನಮ್ಮ ಹರಕೆನ ಈಡೇರಿಸ್ಕೋಬಹುದು. ನಾವು ಏನು ಬೇಡ್ಕೊಂಡಿರ್ತೀವಿ ಅದು ಪ್ರತಿಫಲ ನಿಜವಾಗ್ಲೂ ಸಿಗುತ್ತೆ. ಯಾಕಂದರೆ ನೋಡಿ, ಇಲ್ಲಿ ಏನೂ ಇದ್ದಿದ್ದಿಲ್ಲ, ಒಂದು ಯಾವುದು ಒಂದು ಹುತ್ತು ಮಾತ್ರನೇ ಇತ್ತು ಅಂಥದ್ದು ಈಗ ಇಷ್ಟರ ಮಟ್ಟಿಗೆ ಆಗಿದೆ ಅಂದರೆ ಇದರ ಪವಾಡವೇ ಸರಿ ಅಂತ ಹೇಳ್ಬೋದು. ಯಾಕೆ ಅಷ್ಟು ಭಕ್ತಾದಿಗಳು ಅವರಿಗೆ ಈ ಏನು ಇಲ್ಲಿ ನೋಡಿ, ಇಷ್ಟೇ ಸಣ್ಣದಿದೆಯಲ್ಲ, ಇಲ್ಲೇ ಇತ್ತಂತೆ, ದೊಡ್ಡ ಹುತ್ತ ಇತ್ತಂತೆ. ಆ ಹುತ್ತ ಆದಮೇಲೆ ಅಲ್ಲಿ ಈಗ ಎಲ್ಲಮ್ಮನ ಮೂರ್ತಿನೇ ಇಲ್ಲಿಂದ ಅಲ್ಲಿಗೆ ಭಕ್ತಾದಿಗಳು ದೇವಸ್ಥಾನ ಕಟ್ಟಿದ್ದಾರೆ. ಇದು ಎಲ್ಲಮ್ಮ ತಾಯಮ್ಮ ಇದರ ಮೂಲ ಸ್ಥಳ. ಅಲ್ಲಿ ಅದ್ರ ಜೊತೆಗೆ ಎಲ್ಲ ದೇವಿಗಳು ಅಲ್ಲಿ ಮರದ ರೂಪದಲ್ಲಿ ಎಲ್ಲ ನೆಲೆಸಿದ್ದಾರೆ. ಮತ್ತು ಬನ್ನಿ ಮರನೂ ಇದೆ ನೋಡಿ, ಬನ್ನಿ ಮರ ಇದೆ, ಅರಳಿ ಮರ ಇದೆ ಇದೆ. ಅರಳಿ ಮರದ ಕೆಳಗೆ ನಾಗಪ್ಪನ ಮೂರ್ತಿ ಇದೆ ನೋಡಿ. ಎರಡು ಎರಡು ಮೂರ್ತಿಗಳಿದ್ದಾವೆ, ಒಂದು ಎರಡು ಚಿತ್ರಗಳು ಕೆತ್ತನೆಯಾಗಿದೆ ಅದರ ಮೇಲೆ. ಅರಳಿ ಮರ ಇದ್ದಕ್ಕಿದ್ದಂತೆ ಇದು ಒಂದು ದೊಡ್ಡದಾಗಿ ಅರಳಿ ಮರ ಬೆಳ್ಕೊಂಬಿಡುತ್ತಂತೆ. ಅದ್ರ ಕೆಳಗೆ ನಾಗಪ್ಪನ ಮೂರ್ತಿ ಇರಬೇಕಂತೇಳಿ ಅದು ಆ ಆ ಹೊಲದಲ್ಲೇ ಸಿಕ್ಕಿದ್ದು ಒಂದು ಅದ್ಭುತ. ಹಂಗಾಗಿ ಇದು ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಅದರ ಫುಲ್ಲು ಶಕ್ತಿಶಾಲಿ ದೇವರಂತ ಇದು. ಭಕ್ತಾದಿಗಳ ಈಡೇರಿಸಿದ ಕೋರಿಕೆ ಈಡೇರಿದ ಮೇಲೆ ಇಲ್ಲೇ ವಾಸ ಮಾಡ್ತಕ್ಕಂಥವ್ರು ಆ ಮೂರ್ತಿನ ಅವ್ರು ಏನು ಕೋರ್ಕೊಂಡಿದ್ರೋ ಈ ಮೂರ್ತಿ ತಂದು ಪ್ರತಿಷ್ಠಾಪನೆ ಮಾಡಿದ್ರಂತೆ. ಹಂಗಾಗಿ ಇದು ತುಂಬಾ ಮಾನ್ವಿಯಲ್ಲಿ ಫೇಮಸ್ ಆಗಿದೆ ನೋಡಿ. ದರ್ಶನ ಪಡೆಯಿರಿ. Thank you.